ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶ್ರಾವಣ ಮಾಸದ ಐದನೆಯ ಶುಕ್ರವಾರದ ಪೂಜೆ. ಇದು ಲಾಸ್ಟ್ ಶುಕ್ರವಾರದ ಪೂಜೆ. ನಾನು ಎಲ್ಲನೂ ರೆಡಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಂದರೆ ಯಾಕಂದರೆ ಶುಕ್ರವಾರ ಶುಕ್ರವಾರ ಮಾಡಿದ್ದೀವಲ್ಲ, ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಹಂಗಾಗಿ ನಾನು ಫುಲ್ಲು ರೆಡಿ ಮಾಡಿಬಿಟ್ಟು ತೋರಿಸಿರೋದಿದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ದೀಪ ಹಚ್ತಾ ಇದ್ದೀನಿ. ಬೇಗನೆ ಮುಗಿಸ್ಬೇಕು ಅಂತೇಳಿ ಬೇಗ ಬೇಗ ಮಾಡ್ಕೊಂಡ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೂ ಬೇಗ ಆಗ್ತಿತ್ತು, ಯಾಕಂತಂದರೆ ಮಾ ಮಕ್ಕಳಿಗೆ ಸ್ಕೂಲ್ಗೆಲ್ಲ ಕಳಿಸ್ಬೇಕಲ್ಲ, ಹಂಗಾಗಿ ಅವರಿಗೆಲ್ಲ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಅವರಿಗೆ ಕಳಿಸ್ಬಿಟ್ಟು ಈ ಕಡೆ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇನ್ನೂ ಬೇಗ ಆಗ್ಬಿಡ್ತಿತ್ತು. ಈ ಕಡೆ ನಾನು ಮಾಡ್ಕೋತಾ ಕುಂತ್ರೆ ಆ ಕಡೆ ಅವ್ರದ್ದು ಟೈಮ್ ಆಗಿಬಿಡ್ತದೆ. ಹಂಗಾಗಿ ಅವರಿಗೆ ಮೊದಲು ಕಳಿಸಿ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ನಾನು ಈ ಕಡೆ ಮಾಡ್ಕೋತಾ ಇದ್ದೀನಿ ಪೂಜೆ. ಆ ಕಡೆ ಕುಕ್ಕರಲ್ಲಿ ಬ್ಯಾಳೆ ಹಾಕಿಬಿಟ್ಟು ಇಟ್ಟಿದ್ದೀನಿ ಒಲೆ ಮೇಲೆ, ಕಡಲೆ ಬ್ಯಾಳೆ ಹೋಳ್ಗೆ ಮಾಡೋಕ್ಕೆ. ಇದು ಪೂಜೆ ಮುಗ್ಸೋಟ್ಟಿಗೆ ಆ ಕಡೆ ಬ್ಯಾಳೆ ಎಲ್ಲ ಕುದ್ದಿರ್ತವೆ. ಮತ್ತು ಅದು ಹೋಗಿ ಎಲ್ಲ ಹೂರಣ ಎಲ್ಲ ರೆಡಿ ಮಾಡ್ಕೋಬೇಕು. ಪೂಜೆ ಮಾಡಿಬಿಟ್ಟು ಹೂರಣ ರೆಡಿ ಮಾಡಿಕೊಂಡು ದೇವರಿಗೆ ನೈವೇದ್ಯನ ಮಾಡಬೇಕು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಊದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಆಚೆ ಹೊಸ್ತಲಿಗೆ ಮತ್ತು ತುಳಸಿ ಗಿಡಕ್ಕೆ ಊದಿನ ಕಡ್ಡಿನ ಬೆಳಗ್ಬಿಟ್ಟು ಬಂದು ಇಲ್ಲಿ ಈ ಧೂಪಕ್ಕೆ ಕರ್ಪೂರ ಹಚ್ಚಿ ಇಟ್ಟಿದ್ದೀನಿ. ಈ ಕಡೆ ತುಪ್ಪದ ದೀಪನ ಬೆಳಗ್ಬೇಕಂತೇಳಿ ಹಚ್ತಾಯಿದ್ದೀನಿ.
ಈಗ ಕರ್ಪೂರನ ಬೆಳಗ್ತೀನಿ. ಕಾಯಿ ಮೇಲೆ ಕರ್ಪೂರ ಇಟ್ಬಿಟ್ಟು ಬೆಳಗ್ತಾ ಇದ್ದೀನಿ. ಹಾಗೆ ಆಚೆ ಬಾಗಿಲಿಗೆ ಮತ್ತು ತುಳಸಿ ಗಿಡಕ್ಕೆ ಎಲ್ಲ ಆರತಿ ಮಾಡಿಬಿಟ್ಟು ಕಾಯಿನ ದೇವ್ರ ಮನೆಯಲ್ಲಿ ಒಡೆಯಲ್ಲ, ಯಾಕಂದರೆ ಟೈಲ್ಸ್ ಎಲ್ಲ ಒಡೆದು ಬಿಡ್ತವೆ. ಹಂಗಾಗಿ ಸಿಂಕ್ ಹತ್ರ ಒಯ್ದು ಒಡ್ಕೊಂಡು ತೊಗೊಂಡು ಬಂದು ದೇವ್ರ ಮುಂದೆ ಇಡ್ತೀನಿ ನಾನು. ಆರತಿ ಮಾಡ್ತಾಯಿದ್ದೀನಿ. ಆಯ್ತು, ಪೂಜೆ ಎಲ್ಲ ಮುಗಿದ ನಂತರ ಹೋಗಿ ಅಲ್ಲಿ ಅಡುಗೆ ಮನೆಯಲ್ಲಿ ಹೋಳ್ಗೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಪೂಜೆ ಎಲ್ಲ ಮುಗೀತು. ಈಗ ಧೂಪ ಹಿಡಿತಾ ಇದ್ದೀನಿ. ಅದು ಕರ್ಪೂರ ಹಾಕಿ ಇಟ್ಟಿದ್ನಲ್ಲ ಧೂಪಕ್ಕೆ, ಇವಾಗ ಸ್ವಲ್ಪ ಚೆನ್ನಾಗಿ ಬೆಂಕಿ ಆಗಿದೆ. ಧೂಪನ ಹಿಡಿತಾ ಇದ್ದೀನಿ.
ಪೂಜೆ ಎಲ್ಲ ಮುಗೀತು. ಈ ಕಡೆ ಹೋಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಬ್ಯಾಳಿ ಎಲ್ಲ ಕುದ್ದಿತ್ತು, ಸ್ವಲ್ಪ ಬೆಲ್ಲನ ಕುಟ್ಟಿಬಿಟ್ಟು ಹಾಕಿದ್ದೀನಿ ಕುಕ್ಕರಲ್ಲಿ. ಕುಕ್ಕರಲ್ಲೇ ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅದು ಏಲಕ್ಕಿ ಮತ್ತು ಸೋಂಪನ್ನ ಹಾಕಿದ್ದೀನಿ ಕುಟ್ಬಿಟ್ಟು. ಇದು ಕಟ್ಟು ತೆಗೆದಿದ್ನೆಲ್ಲ ಬೇಳೆ ಬಸ್ಬಿಟ್ಟು ಅದು ಸಾಂಬಾರು ಮಾಡಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪೌಡ್ರು, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಸಾಂಬಾರು ಮಸಾಲ, ಕರ್ ಕೊತ್ತಂಬರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈ ಕಡೆ ಹುಣಸೆಹಣ್ಣು ಅದು ಎಲ್ಲ ನೆನೆ ಇಟ್ಟಿದ್ದೆ. ಈ ಕಡೆ ಸಾಂಬಾರಿಗೆ ಬಗರ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಕಾಯ್ದ ನಂತರ ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿ ಟೊಮೊಟೊನ ಸ್ಮೂತ್ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿಣ. ಟೊಮೊಟೊನ ಚೆನ್ನಾಗಿ ಸ್ಮೂತ್ ಮಾಡ್ಕೋಬೇಕು. ಕಟ್ಟು ಸಾರು ಚೆನ್ನಾಗಾಗುತ್ತೆ ಈ ಥರ ಮಾಡಿಕೊಂಡ್ರೆ. ಖಾರನ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ, ಯಾಕಂದರೆ ಕಟ್ಟು ಸಾಂಬಾರಿಗೆ ಸ್ವಲ್ಪ ಖಾರ ಕಡಿಮೆನೇ ಹಾಕಬೇಕು. ಈ ಮಸಾಲೆ ಎಲ್ಲ ಹಾಕಿಬಿಟ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು ಮಸಾಲೆ ಎಲ್ಲ. ಸಾಂಬಾರು ಮಸಾಲ, ಗರಂ ಮಸಾಲ ಎಲ್ಲನೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಮೇಲೆ ಇದು ಕಟ್ಟನ್ನು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ರಸನ ಹಿಂಡಿಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ ಕಟ್ಟು ಸಾಂಬಾರು. ಇದು ಎರಡು ಮೂರು ದಿವಸ ಇಟ್ಕೊಂಡು ತಿಂದ್ರೂ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ಬಿಸಿ ಮಾಡಿ ಬಿಸಿ ಮಾಡಿ ಇಟ್ಟರೆ. ಒಂದು ಸ್ಪೂನಷ್ಟು ನಾನು ಹೂರ್ಣನ ಹಾಕ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ ಹೂರ್ಣ ಹಾಕಿದರೆ, ಸ್ವಲ್ಪ ಖಾರ ಖಾರ, ಸ್ವಲ್ಪ ಸ್ವೀಟ್ ಸ್ವೀಟ್ ಚೆನ್ನಾಗಾಗುತ್ತೆ ಸಾಂಬಾರು. ನಾನು ಒಂದು ಸ್ಪೂನಷ್ಟು ಹೂರ್ಣ ಹಾಕಿದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕಿದು. ಎಷ್ಟು ಚೆನ್ನಾಗಿ ಕುದಿಸ್ತೀರೋ ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರಿದು. ಈ ಕಡೆ ಹೂರ್ಣನ ರೆಡಿ ಮಾಡ್ಕೋತಾ ಇದ್ದೀನಿ.
ಇದು ಹೂರ್ಣನ ಯಾವ ಅಂದರೆ ಗಟ್ಟಿ ಇದ್ದರೆ ಗಟ್ಟಿ ಅದ್ರದ್ದು ಹದ ಹೆಂಗಿರುತ್ತೆ ಆ ಥರ ಹಿಟ್ಟನ್ನ ನಾದ್ಕೋಬೇಕು. ಹೂರ್ಣನ ಸ್ವಲ್ಪ ಅಳಸಿತ್ತಲ್ಲ, ಹಂಗಾಗಿ ಸ್ವಲ್ಪ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಅಂದರೆ ಹೋಳ್ಗೆ ಚೆನ್ನಾಗಿ ಬರುತ್ತೆ. ಹೂರ್ಣ ಯಾವ ಥರ ಇರುತ್ತೆ ಆ ಥರ ಹಿಟ್ಟನ್ನು ನಾದ್ಕೊಂಡ್ರೆ ಹೋಳ್ಗೆ ಚೆನ್ನಾಗಿ ಬರುತ್ತೆ. ನಾನಿವಾಗ ದೇವರಿಗಷ್ಟೇ ನೈವೇದ್ಯಕ್ಕೆ ಮಾಡ್ತಾ ಇರೋದು. ಆಮೇಲೆ ನಾವು ಊಟ ಮಾಡ್ಕೊಳ್ಳೋಗೆ ಮಾಡ್ಕೋತೀವಿ. ಅಮಾವಾಸ್ಯೆಗೆ ಶ್ರಾವಣ ಮುಗೀತದೆ. ಇದು ಐದನೆಯ ಶುಕ್ರವಾರದ ಪೂಜೆ ಮುಗೀತದೆ. ಲಾಸ್ಟ್ ಶುಕ್ರವಾರ ಪೂಜೆ ಇದು ಆಯಿತು. ಶ್ರಾವಣದಾಗೆ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತಿದ್ವಲ್ಲ, ಅದು ಒಂಥರ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ಆಯಿತು, ಲಕ್ಷಣ ಕಾಣಿಸ್ತಾ ಇತ್ತು. ಶುಕ್ರವಾರ ಪೂಜೆ ಮಾಡ್ತಿದ್ವಿ ಅಲ್ಲ, ಒಂಥರ ಹಬ್ಬದ ವಾತಾವರಣ ಅನಿಸ್ತಾ ಇತ್ತು ಶ್ರಾವಣ ಮಾಸದಾಗೆ. ಈ ವರ್ಷದ ಪೂಜೆ ಮುಗೀತು ಶ್ರಾವಣ ಮಾಸದ್ದು. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.